ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಸ್ಟಾರ್ ಆಫ್ ಲಕ್ಷ್ಮೇಶ್ವರ ನ್ಯೂಸ್. ನಾನು ಮೆಹಬೂಬ್. ಮೈಕ್ರೋ ಫೈನಾನ್ಸ್ ಮತ್ತು ಹಲವು ಫೈನಾನ್ಸ್ಗಳಿಂದ ಜನರಿಗೆ ಸಮಸ್ಯೆ ಆಗ್ತಾ ಇದೆ. ಆ ಸಮಸ್ಯೆಗಳ ನಿವಾರಣೆಗೆ ಸರ್ಕಾರ ಮುಂದಾಗ್ತಾ ಇದೆ. ಆದರೂ don't care ಅಂತ ಇದೆ ಮೈಕ್ರೋ ಫೈನಾನ್ಸ್ಗಳು. ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳಿಂದ ಜನರಿಗೆ ನಿತ್ಯವೂ ಚಿತ್ರಹಿಂಸೆ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ ತಾಲೂಕು ಘಟಕ ಲಕ್ಷ್ಮೇಶ್ವರ ಇವರ ವತಿಯಿಂದ ಮೈಕ್ರೋ ಫೈನಾನ್ಸ್ಗಳ ಉಪಟಳ ತಪ್ಪಿಸಲು ವೇದಿಕೆಯಿಂದ ಸಾರ್ವಜನಿಕರ ಬೆನ್ನೆಲುಬಾಗಿ ನಿಲ್ಲಲು ಮೈಕ್ರೋ ಫೈನಾನ್ಸ್ಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವವರೆಗೆ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ತಾತ್ಕಾಲಿಕ ಸಹಾಯವಾಣಿ ತೆರೆಯಲಾಗಿದೆ. ಸಹಾಯವಾಣಿ ಸಂಖ್ಯೆ ಎಂಟು ಒಂಬತ್ತು ಐದು ಒಂದು ಎರಡು ಒಂದು ಮೂರು ಒಂದು ಒಂದು ಒಂದಿಗೆ ಕರೆ ಮಾಡಿದರೆ ಮೈಕ್ರೋ ಫೈನಾನ್ಸ್ ವತಿಯಿಂದ ಯಾವುದೇ ಪ್ರತಿನಿಧಿ ಆ, ನಿಮ್ಮ ಮನೆ ಬಾಗಿಲಿಗೆ ಬಂದು ಕಾನೂನಿನ ಚೌಕಟ್ಟು ಮೀರಿ ವರ್ತಿಸಿದರೆ ಸಾರ್ವಜನಿಕರು ಕರೆ ಮಾಡಬಹುದು. ಈ ಸಹಾಯವಾಣಿ ಲಕ್ಷ್ಮೇಶ್ವರದಾದ್ಯಂತ ಎಂದಿನಿಂದ ಚಾಲ್ತಿಯಲ್ಲಿರುತ್ತದೆ. ಮೈಕ್ರೋ ಫೈನಾನ್ಸ್ ಪೆಡಂಬೂತ ರಾಜ್ಯದ ಜನ ವಿಲವಿಲ. ಒಂದು ತಿಂಗಳ ಹಣ ಕಟ್ಟೋದು ತಪ್ಪಿಸಿದ್ರೂ ರೌರವ ನರಕ. ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಯಿಂದ ಜನರಿಗೆ ನಿತ್ಯ ಚಿತ್ರಹಿಂಸೆ. ಫೈನಾನ್ಸ್ ಕಿರುಕುಳದಿಂದ ಹೆಚ್ಚುತ್ತಲೇ ಇದೆ ಆತ್ಮಹತ್ಯೆ ಸಂಖ್ಯೆ. ಈವರೆಗೂ ಐವರು ನೇಣಿಗೆ ಶರಣು, ಹಲವರಿಂದ ಆತ್ಮಹತ್ಯೆಗೆ ಯತ್ನ. ಸಾಲ ತೆಗೆದುಕೊಂಡವರು ಎಸ್ಕೇಪ್, ಮನೆಯಲ್ಲಿದ್ದವರ ಪರದಾಟ. ಹಗಲು ರಾತ್ರಿ ಎನ್ನದೇ ಫೈನಾನ್ಸ್ ಸಿಬ್ಬಂದಿಯಿಂದ ಯಮ ಯಾತನೆ.
ಈ ಹಿಂದೆ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಮ್ಮ ನಗರ ಘಟಕದ ಅಧ್ಯಕ್ಷರಾದಂಥ ಶ್ರೇಯಾಂಕ್ ಹಿರೇಮಠ ಅವರು ಈ ಮೈಕ್ರೋ ಫೈನಾನ್ಸ್ ವಿಚಾರವಾಗಿ ತಹಸೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದರು. ಈಗಾಗಲೇ ಒಂದು ತಿಂಗಳಾಯಿತು. ಇಲ್ಲಿವರೆಗೂ ಸರ್ಕಾರ ಆಗಲಿ ಅಥವಾ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಅದು ಅಲ್ಲದೆ ರಾಜ್ಯಾದ್ಯಂತ ವಿವಿಧ ಸಂಘಟನೆಗಳು ಹಾಗೂ ಸಾರ್ವಜನಿಕರು ಮೈಕ್ರೋ ಫೈನಾನ್ಸ್ ಹಾವಳಿಗೆ ಬೇಸತ್ತು ಎಷ್ಟೋ ಮನವಿ ಕೊಟ್ಟಿದ್ದಾರೆ. ಆದರೆ ರಾಜ್ಯ ಸರ್ಕಾರ ಇದುವರೆಗೂ ಆ- ಆ ಕಡೆ ಗಮನ ಹರಿಸಿಲ್ಲ. ಈ ವಿಚಾರವಾಗಿ ನಮ್ಮ ವೇದಿಕೆ ಒಂದು ದಿಟ್ಟ ನಿರ್ಧಾರವನ್ನು ತಗೊಂಡೈತಿ. ಏನಂತಂದ್ರೆ, ಈ ಮೈಕ್ರೋ ಫೈನಾನ್ಸ್ ಹಾವಳಿ ತಡೆಗಟ್ಟೋಕ್ಕೋಸ್ಕರ ಸರ್ಕಾರ ಸೂಕ್ತ ಕ್ರಮ ತೈ ಕೈಗೊಳ್ಳುವವರೆಗೂ ತಾತ್ಕಾಲಿಕವಾಗಿ ನಮ್ಮ ವೇದಿಕೆಯಿಂದ ಸಹಾಯವಾಣಿಯನ್ನು ಓಪನ್ ಮಾಡೇವಿ. ಆ ವಿಚಾರವಾಗಿ ಸಹಾಯವಾಣಿ ಸಂಖ್ಯೆ eight nine five one two one three triple one. ಈ ಈ ಕ ಈ ನಂಬರು ಬೆಳಗ್ಗೆ ಆರು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೂ ಚಾಲ್ತಿಯಲ್ಲಿರ್ತೈತಿ. ಯಾವುದೇ ಸಾರಿ ಸಾರ್ವಜನಿಕರು ಈ ಮೈಕ್ರೋ ಫೈನಾನ್ಸ್ ಹಾವಳಿಯಿಂದ ನೀವು ಬೇಸತ್ತಿದ್ದರೆ ಅಥವಾ ಕಾನೂನು ಚೌಕಟ್ಟು ಮೀರಿ ಆ ಮೈಕ್ರೋ ಫೈನಾನ್ಸ್ ಪ್ರತಿನಿಧಿಗಳು ನಿಮ್ಮಲ್ಲಿಗೆ ಬಂದು ಆ, ಕಾನೂನು ಚೌಕಟ್ಟು ಮೀರಿ ಏನಾದರೂ ತೊಂದರೆ ಕೊಟ್ಟರೆ ನೀವು ಯಾವುದೇ ಸಂಕೋಚ ಇಲ್ಲದೆ ನಮಗೆ ಕರೆ ಮಾಡ್ಬೋದು. ನೀವು ಕರೆ ಮಾಡಿ ನಿಮ್ಮ ಸ್ಥಳ ನಾವಿರೋ ಜಾಗದಿಂದ ಎಷ್ಟು ದೂರದಲ್ಲಿರುತ್ತೋ ಆ ಸಮಯದೊಳಗೆ, ನಿಗದಿತ ಸಮಯದೊಳಗೆ ನಾವು ಅಲ್ಲಿ ಬರ್ತೇವೆ. ಅದೇನೇ ಸಮಸ್ಯೆ ಇದ್ದರೂ ಬಗೆಹರಿಸ್ತೇವೆ. ಯಾವುದೇ ರೀತಿ ಸಾರ್ವಜನಿಕರು ದುಡುಕಿ ಆತ್ಮಹತ್ಯೆ ಮಾಡ್ಕೊಳ್ಳೋದಾಗಲಿ, ಊರು ಬಿಟ್ಟು ಹೋಗೋದಾಗಲಿ ಮಾಡಕೂಡ್ದು. ಅದಕ್ಕೆ ನಿಮ್ಮ ಸಹಾಯಕ್ಕಾಗಿ ನಮ್ಮ ವೇದಿಕೆ ಯಾವಾಗಲೂ ಸದಾ ಸಿದ್ಧ ಇರ್ತೈತೆ ಅಂತ ಈ ಮಾಧ್ಯಮದ ಮೂಲಕ ನಿಮ್ಗೆ ವಿಷಯ ತಿಳಿಸೋಕ್ಕೆ ಇಷ್ಟಪಡ್ತೀನಿ.